ಚೆನ್ನಾಗಿ ಬರ್ತಾ ಇದೆ.
ನೋಡಿ, ಹಲಸಿನ ಮರದಲ್ಲಿ ಕಾಯಿ ಬರ್ತಾ ಇದೆ. ಹಲಸಿನ ಮರದಲ್ಲಿ ಕಾಯಿ ಜಾಸ್ತಿ ಆಗ್ಬೇಕಂದ್ರೆ ಅದಕ್ಕೆ ಇನ್ನೊಂದು ಸೂತ್ರ ಏನಪ್ಪಾ ಅಂದ್ರೆ, ಒಂದು ಕಬ್ಬಣದ ಒಂದು ತಟ್ಟೆ ತಗೊಳ್ಬೇಕು.
ಹ್ಮ್
ಕಬ್ಬಣದ ತಟ್ಟೆ ಯಾಕೆ ತಗೋಬೇಕಂದ್ರೆ ಅದ್ರ ಕಾವುನಲ್ಲಿ ಬೇರೆ ಭೂಮಿಗೆ ಬೇರೆ ತೊಂದರೆ ಆಗ್ಬಾರ್ದು.
ಹ್ಮ್
ಕಬ್ಬಣದ ತಟ್ಟೆ ಅಥವಾ ಯಾವ್ದಾದ್ರು ಒಂದು ತಟ್ಟೆ ತಕೊಂಡು ಅದ್ರ ಮೇಲ್ಗಡೆ ನಮ್ಮ ಈ ಜಮೀನಲ್ಲಿ ಸಿಕ್ಕುವಂತ ಸ್ವಲ್ಪ ಕಸ ಕಡ್ಡಿನ ಏನ್ ಮಾಡ್ಬೇಕು, ಅದು ಹಾಕ್ಬಿಟ್ಟು ಸ್ವಲ್ಪ ಹೊಗೆ ಹೋಗ್ಬೇಕು.
ಹ್ಮ್ ಹ್ಮ್ ಹಾ ಹಾ
ಇಲ್ಲಿಗೆ ಬೆಂಕಿ ಹಾಕ್ಬಾರ್ದು.
ಹ್ಮ್
ಒಂದು ತಟ್ಟೆಯಲ್ಲಿ ಒಂದು ಹಾಕೊಂಡು ಒಂದು ಕಬ್ಬಣದ ಒಂದು ಬಾಣ್ಲಿ ಅಥವಾ ಕಬ್ಬಣದ ಬಾಣ್ಲಿ ಸಿಗ್ತಲ್ಲ, ಕಬ್ಬಣದ ಬಾಣ್ಲಿನ ಹಾಕೊಂಡು ಇಲ್ಲಿದೆ ಇರೋ ಕಸನ ಸ್ವಲ್ಪ ಕಡ್ಡಿನ ಬೆರಣಿನ ಹಾಕ್ಬಿಟ್ಟು ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಹೊಗೆ ಹೋಗಂಗ್ ಮಾಡ್ಬೇಕು.
ಬಾಣ್ಲಿ ಇದೆ, ಬಾಣ್ಲಿ ಇದೆ ಗುರುಗಳೇ. ಹ್ಮ್ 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 ಹ್ಮ್
ಎಲ್ಲರೂ ಅಷ್ಟೇ, ಹಲಸಿನ ಮರದ ಕೆಳಗಡೆ ಆ ಹೊಗೆ ಹೋಗ ಮಾಡಿದ್ರೆ ನಿಮ್ಗೆ ತುಂಬಾ ಫಸಲು ಬರ್ತದೆ,
ಹ್ಮ್
ಒಳ್ಳೆ ಫಸಲು ಬರ್ತದೆ.
ಹ್ಮ್
ಮತ್ತೆ ಅದಕ್ಕೆ ಕಜ್ಜಿ ಗಿಜ್ಜಿ ಆಗೋದಿಲ್ಲ.
ಹ್ಮ್
ಆಮೇಲೆ ಇನ್ನು ಕೆಲವರೆಲ್ಲ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ನಾವು ಒಂದು ಮಳೆ ಹೊಡಿಬೇಕು ಅಂತೆಲ್ಲ ಹೇಳ್ತಾರೆ.
ಹ್ಮ್
ಅದಕ್ಕೆ ಪಂಚಲೋಹದ ಕಡ್ಡಿ ಒಂದು ಹೊಡೆದು ನಡೀತದೆ, ಅಥವಾ ಒಂದು ಮಳೆ ಹೊಡೆದು ನಡೀತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕೆಲವ್ರು ಏನ್ ನೋಡ್ತಾರೆ ಅಂತ ಹೇಳಿದ್ರೆ, ನಿಮ್ಗೆ ಅದ್ರ ಮೇಲೆ ಭಕ್ತಿ ಬಂದು ಏಕಾಗ್ರತೆ ಬರ್ಲಿ, ಪ್ರೀತಿ ಬರ್ಲಿ ಅನ್ಬಿಟ್ಟು ಏನಂತಾರೆ, ಅಮಾವಾಸ್ಯೆ ದಿನ ಹೊಡೀರಿ ಅಂತಾರೆ, ಹುಣ್ಣಿಮೆ ದಿನ ಹೊಡೀರಿ ಅಂತ ಹೇಳ್ತಾರೆ.
ಹ್ಮ್
ಇದೆಲ್ಲ ಯಾಕೆ ಅದೇ ದಿನ ಹೊಡೀರಿ ಅಂತ ಹೇಳ್ತಾರೆ ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಅದೊಂದು ಭಾವನೆ ಬರ್ತದೆ.
ಭಾವನೆ ಬರ್ಲಿ ಅಂತ.
ನಾನು ಅಮಾವಾಸ್ಯೆ ದಿನ ಹೊಡೆದಿದ್ದೀನಿ, ಹುಣ್ಣಿಮೆ ದಿನ ಹೊಡೆದಿದ್ದೀನಿ, ಕತ್ಲೆಲ್ಲಿ ಹೊಡೆದಿದ್ದೀನಿ, ಯಾರು ನೋಡದೆ ಇದ್ದಾಗ ಹೊಡೆದಿದ್ದೀನಿ ಅಂದಾಗ ನಮ್ಗೆ ಅದ್ರ ಮೇಲೆ ಒಂದು ಒಂದು ವಿಶೇಷ ಒಂದು ಪ್ರೀತಿ ಬರ್ತದೆ.
ಹ್ಮ್
ಯಾರು ಹೊಡಿದೇ ಇದ್ದಾಗ ಹೊಡಿಬೇಕು ಅಂದಾಗ ನಾವೇನ್ ಮಾಡ್ತೀವಿ, ರಾತ್ರಿ ಆದ್ಮೇಲೆ ಕತ್ಲೆ ಆದ್ಮೇಲೆ ಯಾರು ಇಲ್ವಲ್ಲ ತೋಟದಲ್ಲಿ ಎಲ್ಲ ನೋಡ್ಕೊಂಡ್ ಬರ್ತೀವಿ.
<laughs>
ಅಂದ್ರೆ ನಮ್ಗೆ ಅದ್ರ ಮೇಲೆ ಒಂದು ಏಕಾಗ್ರತೆ ಬರ್ತದೆ.
ಹೌದು.
ಎಲ್ಲಾದ್ರ ಉದ್ದೇಶ ಏನಪ್ಪಾ ಅಂದ್ರೆ ಏಕಾಗ್ರತೆ. ಆ ಏಕಾಗ್ರತೆ ಉದ್ದೇಶಕ್ಕೆ ಹೇಳಿರೋದು. ನೀವು ಕ್ಯಾಲೆಂಡರ್ ಹುಡುಕ್ತೀರಿ, ಓ ಅಮಾವಾಸ್ಯೆ ಯಾವಾಗ, ಹುಣ್ಣಿಮೆ ಯಾವಾಗ, ಆಮೇಲೆ ಭಕ್ತಿಯಿಂದ ಹೊಡಿಬೇಕು, ಆಮೇಲೆ ಯಾರು ಕಾಣದೇ ಇದ್ದಾಗ ಹೊಡಿಬೇಕು ಅಂದಾಗ ನಿಮ್ಗೆ ಅದ್ರ ಮೇಲೆ ಏನಾಗ್ತದೆ, ಒಂದು ಫುಲ್ ಒಂದು ಅಟ್ಯಾಚ್ಮೆಂಟ್ ಬರ್ತದೆ.
ಹ್ಮ್ ಹ್ಮ್ ಹೌದು
ಅದ್ರಲ್ಲಿ ಬಂದಾಗ ಹೊಡಿಯೋ ಟೈಮ್ಗೂ ನೋಡ್ತೀರಿ, ಯಾರಾದ್ರೂ ನೋಡ್ತಾ ಇದ್ದಾರಾ,
ಹೌದು.
ಮೊಳೆ ಸರಿಯಾಗಿ ಕೂತ್ಕೊಂಡಾಯ್ತಾ ಅಂತ ಎಲ್ಲ ನಿಮ್ಗೆ ಒಂದು ಯೋಚನೆ ಬರ್ತದೆ.
ಹೌದೌದು.
ಆಗೇನಾಗ್ತದೆ ಅಂದ್ರೆ, ಆಗ ಆ ಭಕ್ತಿಗೆ ಪ್ರೀತಿಗೆ ನಿಮ್ಮ ಮನಸ್ಸಿನ ಒಂದು ಏಕಾಗ್ರತೆಗೆ ಅಲ್ಲಿ ಏನಾಗ್ತದೆ, ಫಸಲು ಆಟೋಮೆಟಿಕ್ ಬರ್ತದೆ.
ಬರ್ತಾ ಇರ್ತೀವಿ. ಪ್ರತಿಯೊಂದು ಕಡೆನೂ ಅಬ್ಸರ್ವ್ ಮಾಡಿ ನೋಡ್ತಾ ಇರ್ತೀವಿ.
ಹೌದು, ನೋಡ್ತಾ ಇರ್ತೀವಿ.
ಹ್ಮ್
ಆಮೇಲೆ ಓ ನೋಡಪ್ಪ ಅವತ್ತು ಹೊಡೆದಿದ್ದೆ ಪರವಾಗಿಲ್ಲ ಕಾಯಿ ಅಂತ ಹೇಳಿ ಗಿಡದ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಸಕಾರಾತ್ಮಕವಾಗಿ ಒಂದು ಯೋಚನೆ ಮಾಡಿದಾಗ, ಅದ್ರ ಮೇಲೆ ಒಂದು ಪ್ರೀತಿ ಇಟ್ಟು ನೋಡಿದಾಗ ಅದೇನಾಗ್ತದೆ, ಫಸಲು ನಮ್ಗೆ ಜಾಸ್ತಿ ಕೊಡ್ತದೆ.
ಹ್ಮ್ ಹ್ಮ್
ನಾವು ಅವತ್ತು ಬಂದಾಗ ಗಿಡ ಒಂಥರ ಇತ್ತು ಅಲ್ವಾ?
ಹೌದು ನೋಡಿ ನೋಡಿ, ಈ ವರ್ಷನೇ ಸ್ಟಾರ್ಟ್ ಆಗಿರೋದು ಬುಡದಲ್ಲಿ ಬಿಡಕ್ಕೆ, ಬುಡದಲ್ಲಿ ಬಿಡಕ್ಕೆ ನೋಡಿ ಇಲ್ಲ ಸ್ಟಾರ್ಟ್ ಆಗ್ತಾ ಇದೆ.
ಹಾ ಹೌದು, ಕಾಯಿ ಹಾ ಬಿಡು ಸ್ಟಾರ್ಟ್ ಆಗ್ತದೆ. ಹೌದೌದು ಬರ್ತದೆ.
ಫಸ್ಟ್ ಇಷ್ಟು ವರ್ಷನೂ ಬಿಟ್ಟಿಲ್ಲ.
ಇಲ್ಲ
ನೋಡಿ ಈಗ ಬುಡದಲ್ಲೆಲ್ಲ ಬಿಡ್ತಾ ಇದೆ.
ಏನಂದ್ರೆ ತೋಟದೊಳಗಡೆ ನಾವೇನ್ ಮಾಡ್ತಾ ಒಳ್ಳೆಯ ಭಾವನೆಯಿಂದ ಒಳ್ಳೆಯ ಮನಸ್ಸಿನಿಂದ ತೋಟದೊಳಗೆ ಬಂದಾಗ ಅಲ್ಲಿ ನಮಗ್ ಫಸಲು ಆಟೋಮೆಟಿಕ್.
ಹ್ಮ್
ನೋಡಿ ಈ ಸಲ ಒಳ್ಳೆ ಫಸಲು ಬಂದಿದೆ, ಬರುತ್ತೆ, ಅದು ಬರ್ಲೇಬೇಕದು, ನಿಯಮನೇ ಅದು.
ಹೌದು.
ಹ್ಮ್
ಇಲ್ಲಿ ನೋಡಿ, ಪಂಚಲೋಹದ ಕಡ್ಡಿ ಹೊಡೆದಿರೋದು ಪರಿಣಾಮ ಇದೆಲ್ಲ ಎಲ್ಲ ಡಿಸೀಸು ಏನಾಗ್ತದೆ, ನಾವು ಇಲ್ಲಿ ಕೈಗೆ ಎಷ್ಟು ಹೊಡೆದಿದ್ದೀವಿ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಸೋರ್ತದೆ, ಇದೆಲ್ಲ ಗೋಂದು, ಇದು ಇದೇ
ಹ್ಮ್ ಹ್ಮ್ ಇದೇ ಕಾಯಿಗೆ ಹೋಗೋದು.
ಕಾಯಿಗೆ ಹೋಗೋದು ಇದೇನೆ. ಇದು ಕಾಯಿಗೆ ಹೋಗಿದ್ರೆ ಎಲ್ಲ ಇಲ್ಲೇ ಸೋರ್ತದೆ ನೋಡಿ, ಇಲ್ಲೆಲ್ಲ ಗೋಂದು ಬರ್ತದೆ.
ಹ್ಮ್ ಹ್ಮ್
ತೆಂಗಿನಕಾಯಿ ಗಿಡಕ್ಕೆ ಹೊಡೆಯೋರಿಗೆ ಇದೊಂದು ಸೂಚನೆ ನೋಡಿ. ಇದೆಲ್ಲ ನೋಡಿ, ಇದೆಲ್ಲ ಏನಾಗ್ತದೆ, ಕಾಯಿಗೆ ಹೋಗಿ ಅಂಟ್ಕೊಳ್ತದೆ.
ಹ್ಮ್
ಅದನ್ನೇ ನುಸಿ ಕಾಯಿಲೆ ಅಂತ ಹೇಳೋದು.
ಹ್ಮ್ ಹ್ಮ್
ಆಮೇಲೆ ಗರಿ ಎಲ್ಲ ಕಪ್ಪಾಗೋದು, ಆಮೇಲೆ ಕಾಯಿ ಆಗೋದು ನೋಡಿ. ಇದೆಲ್ಲ ಏನಾಗ್ತದೆ, ಇದು ಕೆಳಗಡೆನೆ ಬರ್ತದೆ, ಅದರಿಂದ ಇದು ಮೇಲ್ಗಡೆಗೆ ಹೋಗಲ್ಲ.
ಹ್ಮ್
ಅದರಿಂದ ಇದು ರೋಗ ಒಂದು 95 ಭಾಗ ರೋಗ ಇದರಲ್ಲೇ ಕಂಟ್ರೋಲ್ ಆಗುತ್ತೆ.
ಹ್ಮ್
ಚೆನ್ನಾಗಿ ಬಂದಿದೆ ಇದು. ಇದರ ಇಷ್ಟೇ ಡಿಸೀಸ್ ಇದು. ಪ್ರತಿಯೊಬ್ಬರಿಗೆ ಹೇಳೋದು ಅಷ್ಟೇ, ತೆಂಗಿನ ಗಿಡಕ್ಕೆ ನಾವು ಈಗ ಈಗಿನ ರೇಟ್ ನೋಡ್ಬಿಟ್ಟು ಫೋನ್ ಮಾಡಿ ಕೇಳ್ತಾರೆ ಗಿಡ ಇದೆಯಾ ಅಂತ.
ಹ್ಮ್
ಯಾಕಪ್ಪ ಅಂತಂದ್ರೆ ಒಳ್ಳೆ ರೇಟ್ ಇದೆ ಅಂತ. ಅದೇನು ಟೊಮೆಟೊ ಅಣ್ಣ, ಅದು 3 ತಿಂಗಳು ಬರಕ್ಕೆ.
<laughs>
ಜನ ಗಿಡ ನಡಕ್ ನೋಡಲ್ಲ, ಅದಕ್ಕೆ ರೇಟ್ ಬಂದಾಗ ಗಿಡ ನಡಬೇಕು ಅಂತ ನೋಡ್ತಾರೆ, ಗಿಡ ಸಿಕ್ಕಲ್ಲ ಆಗ.
ಹೌದೌದು.
ನೋಡಿ ನುಗ್ಗೆ ಇಲ್ಲಿ ಇಲ್ಲಿ ಇಲ್ಲೇ ಆಯ್ತಲ್ವಾ, ಕೈಯಕ್ಕೆ ಸಿಗ್ತದಲ್ವಾ ಇಲ್ಲಿ ನೋಡಿ.
ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳು ಕುಯ್ಕೋಬೋದು ಇಲ್ಲಿ, ಚಿಕ್ಕ ಮಕ್ಕಳು ಕುಯ್ಕೋಬೋದು. ಅದಕ್ಕೆ ಹೇಳೋದು ಇಲ್ಲಿ ನೋಡಿ, ಇದನ್ನ ಇಲ್ಲೇ ಕಟ್ ಮಾಡಿದಕ್ಕೆ ಎರಡು ಇಲ್ಲಿ ಇಲ್ಲಿ ಚೂಟಿದಕ್ಕೆ ಇದೇನಾಯ್ತು, ನಿಮ್ ಕಾಯಿ ಸಿಕ್ಕಂಗಾಯ್ತು.
ಹ್ಮ್
ಮತ್ತೆ ಈ ಚಿಕ್ಕ ಗಿಡದಲ್ಲಿ ಫಸಲು ಜಾಸ್ತಿ ಬರ್ತದೆ ನಿಮ್ಗೆ,
ಹೌದು ಗುರುಗಳೇ.
ಯಾಕೆಂದ್ರೆ ಇಲ್ಲಿ 4-5 ಬ್ರಾಂಚ್ ಬರ್ತದೆ ನೋಡಿ. ಇದ್ರಲ್ಲೊಂದು ಬ್ರಾಂಚು, ಇದ್ರಲ್ಲೊಂದು ಬ್ರಾಂಚು, ಇದ್ರಲ್ಲೊಂದು ಬ್ರಾಂಚ್ ಬರ್ತದೆ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಹೂವ ನೋಡಿ, ಈ ಗಿಡನ ಅಷ್ಟೇ ಇಲ್ಲಿ ಚಿವುಟ್ಕೊಂಡ್ರೆ, ಇಲ್ಲಿ ಚಿವುಟ್ಕೊಂಡ್ರೆ ನೋಡಿ ಇಲ್ಲೆಲ್ಲ ಕಾಯಿ ಇಲ್ಲಿ ಬರ್ತದೆ.
ಹ್ಮ್
ನೀವು ಕಾಯಿ ಹಾ ಹಾ ನೋಡಿ ಇಲ್ಲಿ ಬರೋದು
ಇಲ್ಲಿ ಚೂಟಿದ್ದು ಗುರುಗಳೇ, ಇಲ್ಲಿ ಚೂಟಿದ್ದು ಇಲ್ಲಿ ಆಮೇಲೆ ಲಾಕ್ ಹೊಡ್ಕೊಂಡು ಹೋಗಿರೋದು.
ಕೊಂಬೆ ಹೊಡ್ಕೊಂಡು ಹೋಗ್ತದೆ.
ಹ್ಮ್
ನೆಕ್ಸ್ಟ್ ನೀವು ಇಲ್ಲಿಗೆ ಹೊಡೀರಿ, ಈಗ ಇಲ್ಲಿಗೆ ಹೊಡೀರಿ, ಇಲ್ಲಿಂದಾನೇ ಬರ್ತದೆ.
ಹ್ಮ್
ಈಗ ನೆಕ್ಸ್ಟ್ 10 ಕಡ್ಡಿ ಬರ್ತದೆ ಇಲ್ಲಿ, ಒಂದ್ ಕಡ್ಡಿ ಹೊಡೆದ್ರೆ ಚೆನ್ನಾಗಿ ಬರ್ತದೆ.
ಹ್ಮ್
ಕೀಳ್ತಾ ಇದ್ರೆ ಅದು ಮುರಿಯಲ್ಲ.
ಹೇಗಿದೆ ಗುರುಗಳೇ ತೋಟ?
ಏಯ್ ಅದೇ ಹೇಳಿದ್ ನಾನು ಬಂದಾಗ ಮೊದಲೇ ಹೇಳಿದ ಅಷ್ಟೇ, ಕಾಡಲ್ಲಿ ಬರುವ ಅನುಭವ, ಕಾಡಲ್ಲಿ ಇರೋ ಅನುಭವ ಅಂತೂ.
ಹ್ಮ್
ಈಗ ನೋಡಿ, ಎಲ್ಲಿ ನೋಡಿ, ಇಲ್ಲಿ
ಹ್ಮ್ ಎಷ್ಟಿದೆ ನೋಡಿ ಗುರುಗಳೇ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಚಿವುಟಿದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಬಗ್ಗಿದೆ. ನಿಮ್ಗೆ ಏನಾಗ್ತದೆ, ಕೊಂಬೆ ಮುರಿದೋಗ್ತದೆ ಅಂತ ಹೇಳ್ತಾರೆ. ಅದೇ ಹೇಳ್ತಾರಲ್ಲ, ಭೂಮಿಗೆ ಏನ್ ಹೇಳ್ತಾರಲ್ಲ, ತಾಯಿಗೆ ಮಗು ಬಾರವೇ, ಬಳ್ಳಿಗೆ ಕಾಯಿ ಬಾರವೇ ಅಂತೆಲ್ಲ ಹೇಳ್ತಾರಲ್ಲ.
ಕೈ ಬಾರ.
ನೋಡಿ ಈ ಕೊಂಬೆ ನೋಡಿ, ಇಲ್ಲಿಂದ ಕಾಯಿ ಬಂದಿದೆ, ಇಲ್ಲೆಲ್ಲ ಹೂ ಬಂದಿದೆ ನೋಡಿ, ಅಲ್ಲಿಂದ ಕಾಯಿ ಬಂದಿದೆ.
ಹೌದೌದು. ಹ್ಮ್ ಹ್ಮ್ ನೋಡಿ ಇಲ್ಲಿದೆ ಗುರುಗಳೇ, ಇಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟ್ ಆಗಿದೆ ನೋಡಿ.
ಹೌದೌದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಳ್ಳಿ ಇದೆ. ಇದೇನು ಮುರಿಯಲ್ಲ, ಹಂಗೇನೋ ಮುರಿದಂದ್ರೆ ಬಲ್ತಂಗ್ ಬಲ್ತಂಗ್ ನೀವು ಎತ್ಕೊಂಡ್ರೆ ಆಯ್ತು.
ಹ್ಮ್
ಈ ಸರಿ ನಿಮ್ಮಲ್ಲಿ ಎಲ್ಲರಿಗೂ ಬಂದವ್ರಿಗೆಲ್ಲ ನುಗ್ಗೆ ಕೊಡ್ತಾ ಇದ್ರೆ ಬೇಸರ ಆಗ್ಬಿಡ್ತದೆ ಅವ್ರಿಗೆ.
ಹ್ಮ್
ನೋಡಿ ಇದೆ ಎಲ್ಲ ಎಲ್ಲ ಬರುತ್ತೆ.
ಹ್ಮ್
ಅದು ನೋಡಿ, ನೋಡಿ ಹಿಂಗ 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 ಬಗ್ಗಿಸ್ಕೋಬೋದು ಹಿಂಗೆ
ಮೇಲೆ ನೋಡಿ ಗುರು.
ಹ್ಮ್
ನೋಡಿ, ಹಿಂಗ್ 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 ಬಗ್ಗಿಸ್ಕೊಂಡು ನೀವು ಹಿಂಗ್ ಬಗ್ಗಿಸ್ಕೊಂಡು ಹಿಂಗ್ ಕಾಯಿ ಕಿತ್ಕೋಬೋದು ಹಿಂಗೆ.
ಹ್ಮ್
ಅದಕ್ಕೆ ಹೇಳೋದು ನಾವು ಏನಂತ ಹೇಳಿದ್ರೆ, ಈ ಕಾಯಿನ ಮರ ಮೇಲೆ ಹೋಗಿ ಬಿಡಬಾರ್ದು, ಚೂಟ್ಬೇಕು ಅಂದ್ಬಿಟ್ಟು. ನೋಡಿ ಎಲ್ಲ ಕಾಯಿ ಇದೆಲ್ಲ ಬರ್ತದೆ. ಈ ಕಾಯಿ ಬಂದಾಗ ಬಂದಾಗ ಏನ್ ಮಾಡ್ಬೇಕು ನೀವು, ದಪ್ಪ ದಪ್ಪ ಆದಂಗೆ ಹಾ ಹಾ
ನಾವು ಅಲ್ಲಿ ಅವ್ರು ಅಲ್ಲಿಗೆ ಮುರ್ದಿದ್ವು, ಅವ್ ಲಾಕ್ ನೋಡ್ಕೊಂಡ್ ಹಂಗ ಹೋಗಿರೋದು.
ಅದೇ ಅದೇ ಬರ್ತದೆ, ಅದು
ಹಾ, ಅದು ಬೇಗ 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 ಬೆಳವಣಿಗೆ ಆಗ್ಬಿಟ್ಟಿದಾವೆ.
ಬರ್ತದೆ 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 ಬರ್ತದೆ. ಇದನ್ನ ನೋಡ್ಬೇಕಾಗಿದ್ದು ಮೇಯ್ನು. ನೋಡಿ ನುಗ್ಗೆ ಗಿಡ. ಹಾ ನೋಡಿ, ಇಷ್ಟಪ್ಪ ಕಾಯಿ ಆದಾಗಲೇ ನೀವು ಕಟ್ ಮಾಡಕ್ ಸಾಂಬಾರು ಬಳಸಕ್ ಶುರು ಮಾಡಿ.
ಇಲ್ಲ ಗುರುಗಳೇ, ಇನ್ನೂ ಬಲಿಬೇಕು.
ಅಲ್ಲಲ್ಲ, ನಿಮ್ಗೆ ಏನಾದ್ರು ಮುರಿದೋಗ್ತದೆ ಅಂತ ಭಯ ಬಂದ್ರೆ
ಇಲ್ಲ ಗುರುಗಳೇ, ಇದು ಇನ್ನೂ ಬಲಿಬೇಕು.
ಬಲಿಬೇಕು, ದಪ್ಪ ಆಗ್ತದದು.
ದಪ್ಪ ಆಗ್ತದೆ. ಆ ಒಂದು ಸ್ಟೇಜಿಗೆ ಬಂದಲ್ಲಿ ತಗೊಂಬೇಕು ಅದನ್ನ.
ಈಗ ನೋಡಿ ಇಲ್ಲಿ
ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋದು.
ನೋಡಿ, ಎಲ್ಲ ಹೆಂಗ್ ಬಂದಿದೆ ನೋಡಿ ಕಾಯಿ.
ಹಾ,
ನೋಡಿ ಇಲ್ಲೆಲ್ಲ ಕಾಯಿ ಬಂದಿದೆ ನೋಡಿ. ಹೂವ ನೋಡಿ, ಇನ್ನೂ ಹೂವ ಇದೆ, ವಿಪರೀತ ಹೂವ ಇದೆ. ಆಮೇಲೆ ಒಂದೆರಡು ಜೇನು ಪೆಟ್ಟಿಗೆ ತಂದು ಇಟ್ಬಿಡಿ.
ಅದೇ ಗುರುಗಳೇ ಹೇಳಿದಾರ.
ಹಾ, ಜೇನು ಪೆಟ್ಟಿಗೆ. ಆಮೇಲೆ ಇಲ್ಲಿ ಎಕ್ಕದ್ದು ಇದು ಇದು ಬರ್ತಾ ಇದೆ ಕಾಯಿ, ಯಾವುದು ಅವರೆಕಾಯಿ, ಅರಳುಕಾಯಿ, ಅರಳು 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 ಅದನ್ನ ಅಷ್ಟೇ ಚೆಚ್ಚಿಬಿಟ್ಟು ಸ್ವಲ್ಪ ಇನ್ನು ತೆಂಗಿನ ಗಿಡಕ್ಕೆ ಇಡಕ್ಕೆ ಶುರು ಮಾಡಿ.
ಅದಾಲೆ ಅರಳು ಅರಳು.
ಹಾ, ಅದು ಒಂದು ಸ್ವಲ್ಪ ಒಂದು ಇಟ್ಟರೆ ತುಂಬಾ ಇದು ಕವರ್ ಆಗ್ತದೆ.
ಹ್ಮ್
ನುಗ್ಗೆ ಚೆನ್ನಾಗಿ ಬಂದಿದೆ, ಮತ್ತೆ ಅರಳು ಚೆನ್ನಾಗಿ ಬಂದಿರೋದ್ರಿಂದ ಈ ಕಾಯಿ ಒಣಗಿದ್ಮೇಲೆ ಕಾಯಿನ ಕಿತ್ಬಿಟ್ಟು ಸ್ವಲ್ಪ ಚೆಚ್ಚಿ.
ಹ್ಮ್ ಹ್ಮ್
ಹಾ, ಈಗ ನೋಡಿ ಇಲ್ಲಿ ಹೊಡೆದಿದ್ದು ನಾವು ಕೊಂಬೆಯಲ್ಲಿ, ಇಲ್ಲಿ ನೋಡಿ ಇಲ್ಲಿಂದ ಕೆಳಗಡೆ ಸೋರಕ್ ಶುರು ಆಗ್ತದೆ ಇದು. ಇಲ್ಲಿ ಸೋರಕ್ ಶುರು. ಪ್ರತಿಯೊಬ್ರು ತೆಂಗಿನ ಮರ ಇರೋರು ನಿಮ್ಗೆ ಆರು ಗಿಡದಲ್ಲಿ ತೊಂದರೆ ಇರ್ಲಿ ಇಲ್ಲದೆ ಇರ್ಲಿ, ಪಂಚಲೋಹದ ಕಡ್ಡಿ ಪೂರ್ವದ ಕಡೆಗೊಂದು ಪಶ್ಚಿಮ ಕಡೆಗೊಂದು ಹೊಡೆದ್ರೆ ಗಿಡದಲ್ಲಿ ನಮ್ಗೆ ಒಳ್ಳೆ ಇಳುವರಿ ಬರ್ತದೆ.
ಹ್ಮ್
ಮತ್ತೆ ಗರಿ ಒಣಗೋದು, ಆಮೇಲೆ ಕಾಯಿ ಮೇಲೆಲ್ಲ ಕಜ್ಜಿ ಆಗೋದು, ಆಮೇಲೆ ಕಾಯಿ ಸಣ್ಣ ಆಗೋದು, ಇದೆಲ್ಲ ನಾವು ತಪ್ಪಿಸ್ಕೋಬಹುದು.
ಹ್ಮ್
ಜೀವಾಮೃತ ಗೋಕೃಪಾಮೃತ ಶುರು ಮಾಡಿ ಅಂತ ಗಮ್ ಅಂತ.
ಹ್ಮ್
ಏನೇನ್ ಹಾಕಿದ್ರಿ ಇದಕ್ಕೆ?
ಸಗಣಿ, ಗಂಜಲ, ಮತ್ತೆ ಬೆಲ್ಲ,
ಹಾ ಹಾ, ಇದು ಇದು
ಬಾಳೆಹಣ್ಣು.
ಮೊಸರು.
ಹಾ ಹಾ, ಜೀವಾಮೃತ. ಸ್ವಲ್ಪ ಮಂದ ಜಾಸ್ತಿ ಆಯ್ತು.
ಪಂಚಗವ್ಯ ಗುರುಗಳೇ.
ಪಂಚಗವ್ಯಕ್ಕೆ ಏನೇನ್ ಹಾಕಿದ್ರಿ ಹೇಳಿ? ತುಪ್ಪ, ಹಾ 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 ಹಾ, ಸಗಣಿ, ಗಂಜಲ, ಹಾ,
ತುಪ್ಪ, ಬೆಲ್ಲ, ಸಗಣಿ, ಗಂಜಲ, ಎಳ್ನೀರು, ಬಾಳೆಹಣ್ಣು.
ಬಾಳೆಹಣ್ಣು,
ಹೌದಾ? ಹಾ, ಈಗ ಇದನ್ನ ನೀರಿಗೆ ಮಿಕ್ಸ್ ಮಾಡಿ.
ಅದೇ ಅದು ಹಾಕಿ ಹೆಂಗೆ ಅಂದ್ರೆ 100 ಲೀಟ್ರಿಗೆ ಎಷ್ಟು 30% ಏನೋ ಹಾಕ್ಬೇಕು.
ಮೊಸರು ಮೊಸರು ಹಾಕಿದ್ರೆ
ಹಾ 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 ಹಾ. ದಿನ ಒಂದ್ಸಲ ಕೆದಕ್ಬೇಕಾ? ಎಷ್ಟ್ ದಿನ ಆದ್ಮೇಲೆ ಹಾಕೋದು?
ಹ್ಞೂ ಗುರುಗಳೇ.
ಎಷ್ಟ್ ದಿನ ಆದ್ಮೇಲೆ?
ಈ ಇಟ್ಕೋಬೋದಂತೆ ಒಂದ್ ತಿಂಗಳವರ್ಗುನು.
ಹೌದಾ? ಹಾ ಹಾ ಹಾ
ಮತ್ತೆ ಬಾಟ್ಲಲ್ಲಿ ಶೇಖರಣೆ ಮಾಡಿ ಇಡ್ಬೋದಂತೆ.
ಹಾ ಹಾ ಹಾ. ಬಾಳೆಹಣ್ಣು ಶೇಖರಣೆ ಮಾಡಿ ಇಟ್ಟರೆ ಅದಕ್ಕೆ ಮುಚ್ಚಬೇಕಾ, ತೂತು ಗೀತು ಮಾಡ್ಬೇಕಾ ಹೆಂಗೆ?
ಅದೇ ಅದೇ ನೀವ್ ಮಾಡ್ತೀರಲ್ಲ ಗುರುಗಳೇ.
ನೋಡಿದ್ರಲ್ಲ, ಇದೇನಾಗಿದೆ ಗೊತ್ತಾ?
ಹ್ಮ್ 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 ಹ್ಮ್
ಇದು ತಿಳಿಸ್ಕೊಂಡಿಟ್ಟು ಕೊಟ್ಟಿಲ್ಲ ಅಂತಂದ್ರೆ ಅದಷ್ಟದೇ ಮೇಲೆ ಬರ್ತಾ ಇರ್ತದೆ.
ಹ್ಮ್ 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 ಹ್ಮ್.
ತಿಳಿಸ್ಕೊಟ್ರೆ ಹೋಗೋಗ್ಬಿಡ್ತೈತೆ.
ಕೆಳಗಡೆ ಹೋಗ್ತು ಗ್ಯಾಸ್ ಇದು.
ಹ್ಮ್ ಹ್ಮ್
ಮತ್ತೆ ಇದು ಹಣ್ಣಿಂದು, ಈ ಬಾಳೆಹಣ್ಣು ಮತ್ತೆ ಬೆಲ್ಲ
ಹಾ ಹಾ, ಹಣ್ಣುಗಳದ್ದು. ಹಾ ಹಾ
ಹ್ಮ್
ಹಣ್ಣು ನೋಡಿ, ಇದು ಸ್ವಲ್ಪ ಎಲ್ಲ ಖಾಲಿ ಮಾಡಿದ್ದೀನಿ ಹಣ್ಣಿಂದು.
ಹ್ಮ್ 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 ಎಲ್ಲ ಹಣ್ಣಿನ ಕೊಳೆ ಹಾಕ್ಬಿಟ್ಟು ಅದ್ರದ್ದು ಇದು ಮಾಡೋದು.
ಹೌದು ಹೌದು ಗುರುಗಳೇ. ಮತ್ತೆ ನೀವು ಇದು ಸೆಟ್ಟೆ ಎಲ್ಲ ಕೊಳೆಕಾಯಿ ಹಾಕಿದ್ರಲ್ವಾ, ಹೇಳಿದ್ರಲ್ವಾ, ಅದು ಮಾಡಿದ್ದು
ಹೌದೌದು. ಹ್ಮ್ ಹ್ಮ್ ಅದು ಅಲ್ಲಿ ಇದೆಯಾ? ಏನಿಲ್ಲ, ಇದನ್ನೆಲ್ಲ ನೀವು ಸ್ವಲ್ಪ ಸ್ಪ್ರೇಗೆ ಹಾಕೊಂಡು ಆ ಕಪ್ಪು ಬಂದಿದೆಯಲ್ಲ ಗಿಡಗಳು, ಅಲ್ಲಿಗೆ ನೀವು ಹಾಕ್ಬೋದು.
ನೋಡಿ.
ಹ್ಮ್ ಹ್ಮ್
ಸೆಟ್ಟೆ
ಹ್ಮ್ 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 ಹಾ, ಇದು ತೋಟದಲ್ಲಿ ಸಿಕ್ಕುವಂತ.
ಸೆಟ್ಟೆ ತೋಟದಲ್ಲಿ ಸಿಕ್ಕುವಂತ ಎಲೆಗಳೆಲ್ಲ ಸೇರಿ ಹಾಕೊಂಡಿದ್ರು ಗುರುಗಳೇ.
ಹಾ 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 ತೋಟದಲ್ಲಿ ಸಿಗೋ ಎಲ್ಲ ಎಲೆ ನೋಡಿ, ಒಳ್ಳೆ ಘಾಟಿದೆ.
ಹಾ. ಹ್ಮ್.
ಎಲ್ಲ ತರದ ಎಲೆನ ಇಲ್ಲಿ ಕೊಳೆ ಹಾಕೋದು.
ಹೌದು ಗುರುಗಳೇ.
ಕೊಳೆ ಹಾಕ್ಬಿಟ್ಟು ಅದರ ರಸವನ್ನ ಉಗುಣಿ ಎಂಬಾಗ್ಲಿ, ನಿಮ್ ತೋಟದಲ್ಲಿ ಏನೇ ಕಸ ಸಿಕ್ಲಿ ಅದನ್ನೆಲ್ಲ ಇಲ್ಲಿ ಕೊಳೆ ಹಾಕಿದ್ರೆ ಒಂದು 10-15 ದಿನದಲ್ಲಿ ಚೆನ್ನಾಗಿ ಕೊಳೀತದೆ.
ಹ್ಮ್ ಹ್ಮ್.
ಅದನ್ನ ಇದನ್ನ ಒಳ್ಳೆ ಸ್ಪ್ರೇ ಮಾಡ್ಬೋದು, ಮತ್ತೆ ಇದನ್ನ ಗಿಡಗಳಿಗೂ ಹಾಕ್ಬೋದು, ಪ್ರಮೋಟರ್ ತರ.
ಹಾಕ್ಬೋದು.
ಇದನ್ನೇ ನಾವು ಬಳಸ್ಬೇಕಾಗಿರೋದು ಮೇಯ್ನು.
ಅದೇ ಮಾಡ್ತಾ ಇದೀವಿ ಗುರುಗಳೇ.
ಒಳ್ಳೆ ಬಿಸಿಲು.
ಹಾ, ಇದು
ಜೀವಾಮೃತ ಗುರುಗಳೇ ಅದು.
ಜೀವಾಮೃತ ಅಲ್ಲಿ ಮೇಲ್ಗಡೆ ಇದು
ಆಮೇಲೆ
ಹ್ಮ್
ಅಲ್ವಾ?
ಹ್ಮ್.
ಹಾ ಹಾ
ಇದು ನೀವು ಗೋಕೃ ಕೃಪಾಮೃತ ಮಾಡೋದು.
ಹಾ, ಗೋಕೃಪಾಮೃತ ಇದೆಯಾ? ಹಾ
ಹಾ,
ಹ್ಮ್
ಹಾ ಹಾ ಹಾ, ತೂತ್ ತೂತ್ ಮಾಡಿದೀನಿ.
ಇದು ಆ ತರ ಎಲ್ಲ ಮಾಡಿದ್ರು.
ಹಾ, ಹಂಗೆ ಹಂಗೆ ಮಾಡ್ಬೇಕು.
ಹ್ಮ್.
ಯಾರು ಕೊಡಿ, ಕೊಡ್ತಾ ಇರ್ಬೇಕು,
ಯಾರನ್ನ ಕೇಳಿದ್ರೆ ಕೊಡ್ತೀವಿ ಗುರುಗಳೇ.
ಯಾರಾದ್ರೂ ಕೇಳಿದ್ರೆ ಕೊಡ್ತೀವಿ ಗುರುಗಳೇ, ಯಾರು ಕೇಳ್ತಾ ಇಲ್ಲ.
ಕೊಡ್ಬೇಕು ಕೊಡ್ಬೇಕು. ಅಲ್ಲಲ್ಲ, ನನಗೆ ಅಲ್ಲಿಂದ ಫೋನ್ ಮಾಡ್ತಾರೆ, ಅವ್ರ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ ಅಂತೆಲ್ಲ ಕೇಳ್ತಾರೆ.
ಹಾ
ಕಳ್ಸಿ ಗುರುಗಳೇ,
ಹಾ
ಹಾ.
ಕಳ್ಸಿ ಕಳ್ಸಿ.
ಹಾ,
ಇದು ಜೀವಾಮೃತ ಮಾಡಿದೀನಿ, ಬಿಡ್ಬೇಕು.
ಇಲ್ಲ.
ಸರಿ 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 ಸರಿ.